ಭಾರತದ ರಾಜಕೀಯ ಮತ್ತು ಹಣಕಾಸು ಒಕ್ಕೂಟದ ಆಳ ಅಗಲ ಮತ್ತು ಸವಾಲುಗಳನ್ನು ವಿವರಿಸುವ ಪುಸ್ತಕ ಒಕ್ಕೂಟವೋ ತಿಕ್ಕಾಟವೋ? ಪುಸ್ತಕ ಬರೆಯಲು ಕಾರಣಗಳೇನು ಎಂಬುದನ್ನು ಲೇಖಕ ಬಿ. ಶ್ರೀಪಾದ್ ಭಟ್ ವಿವರಿಸಿದ್ದಾರೆ. ಬನ್ನಿ ಅವರ ಮಾತುಗಳನ್ನು ಕೇಳೋಣ.
ಪುಸ್ತಕ ಬ ಬರೆಯುವುದಕ್ಕೆ ಏನಕ್ಕೆ ನನಗೆ ಬರೀಬೇಕಂತ ಅನ್ನಿಸ್ತು, ಇದರಲ್ಲಿ ಏನು ಆದಷ್ಟು ಒಳಗೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ದೀನಿ ಅನ್ನೋದು ಮಾತು ಬಗ್ಗೆ ಮಾತ್ರ ಕೆಲವು ಮಾತುಗಳು ಮಾತ್ರ ಹೇಳ್ತಾ ಇದ್ದೀನಿ ನಾನು. ಈ ಒಕ್ಕೂಟ ವ್ಯವಸ್ಥೆ ಬಗ್ಗೆ ಚರ್ಚೆ ಆಗೋಗಿದೆ. ಇವತ್ತು ಒಂದು ದೇಶ, ಒಂದು ತಿ ಒಂದು ಭಾಷೆ, ಒಂದು ದೇಶ, ಒಂದು ಜಾತಿ, ಒಂದು ದೇಶ ಏನನ್ನು ಆಗೋಗಿರೋದ್ರಿಂದ ಅದು ಚರ್ಚೆ ಮತ್ತೆ ಮತ್ತೆ ಮಾಡೋದಕ್ಕಿಂತ ನನಗೆ ಅಪಾಯವಾಗಿ ಒಂಥರ ಗೊಂದಲವಾಗಿ ಕಾಣಿಸಿದ್ದೇನಂತಂದರೆ, ಈ ಒಕ್ಕೂಟ ವ್ಯವಸ್ಥೆ ಎಲ್ಲ ರಾಜ್ಯಗಳ ಸಮಸ್ಯೆ ಆಗಬೇಕಾದಂಥ ಸಂದರ್ಭದಲ್ಲಿ ಅದೇಕೋ ಉತ್ತರ ವರ್ಸಸ್ ದಕ್ಷಿಣ ಆಗ್ತಿರೋದು ಕೂಡ ನನಗೆ ಸ್ವಲ್ಪ ಆತಂಕ ಕಾಡ್ತಾ ಇತ್ತು. ಹೀಗಾಗಿ ನಾನು ಈ ಒಕ್ಕೂಟ ವ್ಯವಸ್ಥೆಯ ಪುಸ್ತಕ ಬರೆದಾಗ ನಾನು ಆಲ್ರೆಡಿ ನನ್ನ ಮಾತಲ್ಲಿ ಹೇಳಿದ್ದೀನಿ, ಇದು ಇದು ಎಲ್ಲಿಯೂ ಉತ್ತರ ವರ್ಸಸ್ ದಕ್ಷಿಣ ಎನ್ನುವಂತಹ ಒಂದು ನೆರೇಷನ್ನ ಬೆಂಬಲಿಸಲ್ಲ, ಅದು ಸಮಸ್ಯಾತ್ಮಕವಾಗಿರುವಂಥದ್ದು. ಇಲ್ಲಿ ಪ್ರಶ್ನೆ ಇರುವಂಥದ್ದು ವಲಸೆ. ಉತ್ತರದ ಬಗ್ಗೆ ನಾವು ಮಾತಾಡಿದಾಗ ಎರಡು ರೀತಿಯಲ್ಲಿ ಮಾತಾಡ್ತೀವಿ. ಉತ್ತರ ವರ್ಸಸ್ ದಕ್ಷಿಣ ಅಂತಂದಾಗ ದಕ್ಷಿಣ ಕನ್ಯೆ ಆಗಿರೋದನ್ನ ಎರಡು ಥರದಲ್ಲಿ ಮಾತಾಡ್ತಾ ಇದೆ. ಒಂದು ವಲಸೆಯವ್ರನ್ನ ಹೊಂದಿಟ್ಕೊಂಡು ಮಾತಾಡುವಂಥದ್ದು, ಇನ್ನೊಂದು ತೆರಿಗೆ ಹಂಚಿಕೆ ಸಂದರ್ಭದಲ್ಲಿ. ಇಲ್ಲಿ ವಲಸೆ ಬರ್ತಿರುವಂಥವ್ರು ಯಾರು? ಇಲ್ಲಿ ವೈಟ್ ಕಲರ್ ಜಾಬ್ನಲ್ಲಿರುವಂಥವ್ರು ವಲಸೆ ಬರ್ತಿದ್ದಾರೆ, ಅವ್ರಿಗೇನು ಸಮಸ್ಯೆ ಇಲ್ಲ, ಅವ್ರ ಬಗ್ಗೆ ನಮಗೂ ಸಮಸ್ಯೆ ಇಲ್ಲ. ನಾವು ಉತ್ತರ ವರ್ಸಸ್ ದಕ್ಷಿಣ ಮಾತಾಡಿದಾಗ ಎಲ್ಲ ಟೀಕೆ ಮಾಡುವಂಥದ್ದು ದುಡಿಯೋ ವರ್ಗದ ಬಗ್ಗೆನೇ, ತಳ ಸಮುದಾಯದ ಬಗ್ಗೆ, ವಂಚಿತ ಸಮುದಾಯಗಳ ಬಗ್ಗೆ ಮಾತ್ರ. ಅವ್ರು ಬಿಹಾರದಿಂದ ಬಂದಿರ್ತಾರೆ, ಉತ್ತರ ಪ್ರದೇಶದಿಂದ ಬಂದಿರ್ತಾರೆ, ಇತ್ತೀಚೆಗೆ ಈಶಾನ್ಯ ಭಾರತದಿಂದ ಸಹ ಬಂದಿದ್ದಾರೆ. ನಮ್ಮ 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 ಇಡೀ ಈ ಒಕ್ಕೂಟ ವ್ಯವಸ್ಥೆಯನ್ನು ನಾವು ಮಾತಾಡ್ತಾ ಮಾತಾಡ್ತಾ ಇಡೀ ದುಡಿಯೋ ವರ್ಗವನ್ನು, ವಂಚಿತ ಸಮುದಾಯಗಳನ್ನು ಟೀಕೆ ಹಂತಕ್ಕೆ ಹೋಗ್ತಾ ಇರೋದು ನಮಗೆ ಭಾಳ ಸಮಸ್ಯೆ ಆಗ್ತಾ ಇರೋದ್ರಿಂದ ನಾನು ಎಲ್ಲಿಯೂ ಈ ಪುಸ್ತಕವನ್ನು ಆಶಯವಾಗಿ ಸಹ ನಾನು ಎಲ್ಲಿಯೂ ಉತ್ತರ ವರ್ಸಸ್ ದಕ್ಷಿಣ ಅನ್ನುವುದನ್ನು ನಾನು ನೋಡ್ತಾ ಇಲ್ಲ ಮೊದಲನೇದಾಗಿ. ಎರಡನೇದು ರಾಷ್ಟ್ರೀಯತೆ ಕುರಿತಂಗೆ, ಯಾಕೆಂದರೆ ಭಾಳ ವರ್ಷಗಳಿಂದ ನಡೀತಾ ಇದೆ ಕನ್ನಡ ರಾಷ್ಟ್ರೀಯತೆ. ಈ ಕೇಂದ್ರದ ದಬ್ಬಾಳಿಕೆ ಆಗಿರ್ಬೋದು, ಇತ್ತೀಚೆಗೆ ಮೋದಿ ಸರ್ಕಾರ ಬಂದ ನಂತರ ಅದು ಒಂದು ಜಾತಿಯ ಕೋಮುವಾದದ ಮತ್ತು ಒಟ್ಟಾರೆ ಹಣಕಾಸಿನ ರಾಜಕೀಯ ದಬ್ಬಾಳಿಕೆ ಆಗಿರ್ಬೋದು. ಇದನ್ನು ಎದುರಿಸ್ಬೇಕಂದ್ರೆ ಉಪರಾಷ್ಟ್ರೀಯತೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಉಪರಾಷ್ಟ್ರೀಯತೆ ಭಾಳ ಚರ್ಚೆಗೆ ಬರ್ತಾ ಇದೆ, ಕನ್ನಡ ರಾಷ್ಟ್ರೀಯತೆ ಅಂತ ಭಾಳ ದಶಕಗಳಿಂದಲೇ ಚರ್ಚೆಗೆ ಬರ್ತಾ ಇದೆ. ನಾವು ಈ ಒಕ್ಕೂಟ ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದಾಗ ಈ ರಾಷ್ಟ್ರೀಯತೆ ಅನ್ನೋ ಪದಗಳನ್ನ ಭಾಳ ಬಳಸ್ತಾ ಇದೀವಿ ನಾವು. ಕನ್ನಡ ರಾಷ್ಟ್ರೀಯತೆ ಬೇಕು, ಕನ್ನಡ ರಾಷ್ಟ್ರೀಯತೆ ಬೇಕು ಅಂತ ಬಳಸ್ತಾ ಇದ್ದೀವಿ. ಆದರೆ ಒಂದು ವಿಷಯ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದರೆ, ಈ ರಾಷ್ಟ್ರೀಯತೆ ಅನ್ನುವಂಥದ್ದೇ ಒಡೆಯುವ ಮತ್ತು ವೈಭವೀಕರಣ ಮಾಡುವಂತಹ ಒಂದು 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 ಪರಿಕಲ್ಪನೆ. ಅದು ಅದು ಎಲ್ಲವನ್ನೂ ಶ್ರೇಷ್ಠೀಕರಣಗೊಳಿಸುತ್ತೆ. ಅದು ರಾಷ್ಟ್ರೀಕರಣದ ಉದ್ದೇಶವೇ ಅದು, ರಾಷ್ಟ್ರೀಯ ರಾಷ್ಟ್ರೀಯತೆ ಉದ್ದೇಶವೇ ಅದು. ಸ್ವತಂತ್ರ ಹೋರಾಟದಲ್ಲಿ ರಾಷ್ಟ್ರೀಯತೆ ಪದ ಬಳಕೆ ಬಂದಿದ್ದನ್ನು ಅಂಬೇಡ್ಕರ್ ಆಗಲೇ ಎಚ್ಚರಿಸ್ತಾರೆ, ಅದನ್ನು ಎಚ್ಚರಿಕೆಯಿಂದಿರಿ ರಾಷ್ಟ್ರೀಯತೆ ಬಗ್ಗೆ ಅಂತ ಹೇಳಿ. ಅದ್ರ ವಿವರಗಳು ನನಗೆ ಹೋಗೋದಿಲ್ಲ.
ಆದರೆ ಕನಿಷ್ಠ ಅದೊಂದು ವಸಾಹತುಶಾಹಿ ವಿರುದ್ಧಕ್ಕಾದರೂ ಸೀಮಿತಗೊಂಡಂಥ ಸಂದರ್ಭದಲ್ಲಿ, ಆ ನಂತರದ ವಸಾಹತುಶಾಹಿ ನಂತರದ ಈ ವರ್ಷಗಳಲ್ಲಿ ಈ ರಾಷ್ಟ್ರೀಯತೆ ಪಡ್ಕೊಳ್ತಿರುವಂತಹ ವಿವಿಧ ಮುಖಗಳಿದಾವಲ್ಲ, ಭಾಳ ಅಪಾಯಕಾರಿಯಾಗಿ ಹೋಗ್ತಾ ಇದೆ. ಇವತ್ತು ನೀವು ಪೆಹಲ್ಗಾಮಲ್ಲಿ ಆದಂತಹ ಹತ್ಯಾಕಾಂಡವನ್ನು ಟೀಕೆ ಮಾಡ್ತಾ ಶಿಕ್ಷೆ ಆಗ್ಬೇಕಂತ ಹೇಳ್ತಾನೆ, ಸಂಬಂಧಪಟ್ಟಂಥ ಸರ್ಕಾರ ಏನು ವೈಫಲ್ಯ ಆಗಿದೆ ಅಂತ ಹೇಳಿದ್ರೆ ರಾಷ್ಟ್ರೀಯತೆ ಪ್ರಶ್ನೆ ಬರುತ್ತೆ. ಎಲ್ಲದಕ್ಕೂ ಬಳಸ್ತಾ ಇದ್ದಾರೆ ರಾಷ್ಟ್ರೀಯತೆಯನ್ನು. ಈ ರಾಷ್ಟ್ರೀಯತೆಯನ್ನು ದೇಶದ ಒಂದು ಜನಾಂಗವನ್ನು, ಒಂದು ಜಾತಿಯನ್ನು, ಒಂದು ಧರ್ಮವನ್ನು ವೈಭವೀಕರಿಸೋದಕ್ಕೆ ಬಳಸ್ತಾ ಇದ್ದಾಗ ನಾವು ಅದೇ ನುಡಿಕಟ್ಟನ್ನು ಯಾವುದೇ ನರೇಷನ್ ನಮ್ಮ ಹತ್ರ ಇಲ್ಲ. ಕನ್ನಡದ ರಾಷ್ಟ್ರೀಯತೆ ನಮ್ಮ ಹತ್ರ ಯಾವ ನೆರೇಷನ್ ಇದೆ? ಇಡೀ ರಾಷ್ಟ್ರೀಯತೆ ನೆರೇಷನ್ ಹೈಜಾಕ್ ಹೋಗೋಗ್ಬಿಟ್ಟಿದೆ. ಹೀಗಾಗಿ ಕನ್ನಡದಲ್ಲಿ ಆ ರಾಷ್ಟ್ರೀಯತೆಯ ನೆರೇಷನ್ ನಾವು ಎಚ್ಚರಿಕೆಯಿಂದ ಮಾತಾಡಬೇಕಾದಕ್ಕಿಂತ ನಾವು ಬಳಸದೇ ಇರುವುದು ಉತ್ತಮ. ನನಗೆ ಈಗಲಿಂದನೂ ಆಗ್ಲಿಂದನೂ ರಾಷ್ಟ್ರೀಯತೆ ಬಗ್ಗೆನೇ ಭಾಳ ಅನುಮಾನಗಳಿದ್ದಾವೆ. ಹೀಗಾಗಿ ನಾನು ಯಾವುದೇ ರೀತಿಯ ಕನ್ನಡ ರಾಷ್ಟ್ರೀಯತೆ ಆಗಲಿ, ತಮಿಳು ರಾಷ್ಟ್ರೀಯತೆ ಆಗಲಿ, ನೋಡಿ ತಮಿಳುನಾಡಿನ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಏನದ್ರ ಬಗ್ಗೆ ನನಗೆ ಅನುಮಾನಗಳಿದೆ. ಈ ಪುಸ್ತಕದಲ್ಲಿ ಕೂಡ ನನ್ನ ಅಭಿಪ್ರಾಯ ಒಟ್ಟಾರೆಯಾಗಿ ಅನ್ಟೋಲ್ಡ್ ಅನ್ನೋದೇನಂದರೆ ಈ ರಾಷ್ಟ್ರೀಯತೆ ಬಗ್ಗೆ ಇರುವಂಥ ಅನುಮಾನಗಳು. ಇನ್ನು ಭಾಳ ಮುಖ್ಯವಾಗಿ ಈ ಪುಸ್ತಕದಲ್ಲಿ ಹೇಳಕ್ಕೆ ಹೊರಟಿದ್ದು ಅಸಿಮೆಟ್ರಿಕಲ್ ಫೆಡರಲಿಸಮ್. ಅಂಬೇಡ್ಕರ್ ಅದನ್ನು ಸಂವಿಧಾನ ರಚನೆ ಸಭೆಯಲ್ಲಿ ಭಾಳ ಮಾತಾಡ್ತಾರೆ, ಭಾರತಕ್ಕೆ ಒಂದು ಅಸಿಮೆಟ್ರಿಕಲ್ ಫೆಡರಲಿಸಮ್ ಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಒಂದು ಸಮಸೂತ್ರವಲ್ಲದ ಒಕ್ಕೂಟ ಇದು ಆಗ್ಬೇಕಂತ ಹೇಳ್ಬಿಟ್ಟು. ಅಂದರೆ ಒಂದು ರಾಜ್ಯದ ಬಿಕ್ಕಟ್ಟು ಮತ್ತೊಂದು ರಾಜ್ಯದಲ್ಲಿ ರೀತಿ ಇರೋದಿಲ್ಲ. ಅಂದರೆ ಒಂಥರ ಒಳ ಮೀಸಲಾತಿ ಕೊಟ್ಟಂಗೆ. ಆದರೆ ಈ ಒಕ್ಕೂಟ ವ್ಯವಸ್ಥೆಯನ್ನು ರೂಪಿಸ್ಬೇಕಾದ್ರೆ ಇದ್ರ ವಿರುದ್ಧ ಭಾಳ ವಿರೋಧ ಮಾಡ್ತಾರೆ. ಆಗ್ಬಾರ್ದಾಗ ದೇಶ ವಿಚಿತ್ರಗೊಂಡ್ಬಿಡುತ್ತೆ, ಹಾಂಗೆ ಬಂದ್ಬಿಡುತ್ತೆ ಅಂತ ಅಂತಾರೆ. ಆದರೆ ಇವತ್ತು ನೋಡಿ, ಅಸಿಮೆಟ್ರಿಕಲ್ ಒಕ್ಕೂಟ ವ್ಯವಸ್ಥೆ ಕಾರಣಕ್ಕೆ ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ಬಂದ ಮೇಲೆ ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನ ಸಿಕ್ತು. ಈಗ ಅದನ್ನು ರದ್ದುಪಡಿಸಿದ ಬೇರೆ ಪ್ರಶ್ನೆ. ಆದರೆ ನಾವು ಯಾರೂ ಸಹ ಅದು ಅಸಿಮೆಟ್ರಿಕಲ್ ಫೆಡರಲಿಸಮ್ನ ಸಪೋರ್ಟ್ ಮಾಡುತ್ತಂತ ಕೂಡ ನಾವು ಮಾತಾಡಲಿಲ್ಲ. ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳಿಗೆ ತ್ರೀ ಸೆವೆಂಟಿ ಒನ್, ನಾಗಾಲ್ಯಾಂಡ್ ರಾಜ್ಯಕ್ಕೆ ತ್ರೀ ಸೆವೆಂಟಿ ಒನ್ ಎ, ಪರಿಚ್ಛೇದ ತ್ರೀ ಸೆವೆಂಟಿ ಒನ್ ಬಿ, ಮಣಿಪುರಕ್ಕೆ ತ್ರೀ ಸೆವೆಂಟಿ ಒನ್ ಸಿ, ಆಂಧ್ರ ಪ್ರದೇಶಕ್ಕೆ ತ್ರೀ ಸೆವೆಂಟಿ ಒನ್ ಡಿ, ತೆಲಂಗಾಣಕ್ಕೆ ತ್ರೀ ಸೆವೆಂಟಿ ಒನ್ ಇ, ಸಿಕ್ಕಿಂಗೆ ತ್ರೀ ಸೆವೆಂಟಿ ಒನ್ ಎಫ್, ಮಿಜೋರಾಂಗೆ ತ್ರೀ ಸೆವೆಂಟಿ ಒನ್ ಜಿ, ಕರ್ನಾಟಕಕ್ಕೆ ತ್ರೀ ಸೆವೆಂಟಿ ಒನ್ ಜೆ. ಇವು ಎಷ್ಟೊಂದು ಬದಲಾವಣೆಗಳಿಗೆ ಕಾರಣ ಆಯಿತು ಅಂತ ನಾವು ನೋಡಿದಾಗ, ಈ ತ್ರೀ ಸೆವೆಂಟಿ ಒನ್ ಜೆ ತಗೊಳ್ಳಿ, ಹೈದರಾಬಾದ್ ಕರ್ನಾಟಕದ ಬಂದ ನಂತರ ಎಷ್ಟು ಮೀಸಲಾತಿ ಸೌಲಭ್ಯಗಳು ಸಿಕ್ಕು, ಎಷ್ಟು ವಂಚಿತ ಸಮುದಾಯಗಳಿಗೆ ಅವಕಾಶ ಸಿಕ್ತು ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ ಅಂತ ನೀವು ಒಂದು ಸಮೀಕ್ಷೆ ಮಾಡಿದ್ರೆ ಗೊತ್ತಾಗುತ್ತೆ ಈ ಅಸಿಮೆಟ್ರಿಕಲ್ ಫೆಡರಲಿಸಮ್ ಅನ್ನೋದು ಎಷ್ಟು ಮುಖ್ಯ ಅಂತ ಹೇಳ್ಬಿಟ್ಟು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾವು ಮಾಡಬೇಕಾಗಿರುವಂಥದ್ದು ಈ ಅಸಿಮೆಟ್ರಿಕಲ್ ಫೆಡರಲಿಸಮ್ ಬಗ್ಗೆ ಮಾತಾಡಬೇಕಾಗುತ್ತೆ. ಈ ಮತ್ತೊಂದು ನಾನು ಆರಂಭದಲ್ಲಿ ಹೇಳಬೇಕಾಗಿದ್ದು ಹೇಳೋಕ್ಕಾಗದಿರೋದು ಏನಂತಂದರೆ, ನಾವೆಲ್ಲರೂ ನಾನು ಇವಾಗ ಏನು ಮಾಡ್ಬೇಕಂತ ಅನಿಸ್ತಾ ಇದ್ದೀವಿ, ನಾವೆಲ್ಲರೂ ಇವತ್ತು ಗ್ಯಾಲರಿಗೆ ತಳ್ಳಿಬಿಟ್ಟಿದ್ದೀವಿ, ತಳ್ಳಲ್ಪಟ್ಟಿದ್ದೀವಿ. ನಾವಿವತ್ತು ರಂಗಸ್ಥಳದಲ್ಲಿ ಇಲ್ಲ. ಅದು ನನಗನ್ನಿಸುವಂಥ ವೈಯಕ್ತಿಕ ಅಭಿಪ್ರಾಯ. ನಾವ್ಯಾರೂ not the part of the process, ಯಾವುದೇ ಒಂದು ಪ್ರಕ್ರಿಯೆಯಲ್ಲಿ ಯಾವುದೇ ಪಾಲಿಸಿಯಲ್ಲಿ ನಾವು ಭಾಗಿದಾರರಲ್ವೇ ಅಲ್ಲ.
ನಾವೆಲ್ಲರೂ ಸಿಟ್ಟಿಂಗ್ ಇನ್ the gallery ಅಥವಾ push to the gallery, gallery ತಳ್ಳಲ್ಪಟ್ಟಿರುವಂಥ ಆಗಿರೋದ್ರಿಂದ ನಾವು ಮರಳಿ ಹೇಗೆ ರಂಗಸ್ಥಳಕ್ಕೆ ಹೋಗ್ಬೇಕನ್ನುವುದ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕಾದ್ರೆ ಈ ಥರದ ಮುಖ್ಯ ವಿಷಯಗಳನ್ನು ನಾವು ಕೈಗೆತ್ತಿಕೊಳ್ಬೇಕಾಗತ್ತೆ ಅಂತ ನನಗೆ ಅನಿಸ್ತಿರೋದನ್ನ ಹೇಳ್ತಾ ಇದ್ದೀನಿ, ರಾಷ್ಟ್ರೀಯತೆ ಬಗ್ಗೆ ಮತ್ತು ಈ ಅಸಿಮೆಟ್ರಿಕಲ್ ಫೆಡರಲಿಸಮ್ ಬಗ್ಗೆ. ಇನ್ನು ಭಾಳ ಮುಖ್ಯವಾಗಿ ಉಮಾಪತಿಯವರು ಮತ್ತು ಪ್ರಕಾಶ್ ಅವರು ಹೇಳಿದಂಥದ್ದು, ಈ ಸರ್ಕಾರಿ ಆಯೋಗ ಆಯೋಗಗಳು ರಾಜ್ಯ ಮತ್ತು ಕೇಂದ್ರದ ಸಂಬಂಧಪಟ್ಟಂತೆ ಸಂಬಂಧಗಳ ಬಗ್ಗೆ ಬಂದಂಥ ಆಯೋಗಗಳ ಬಗ್ಗೆ ಮಾತಾಡಿದ್ರು. ನನಗೆ ಭಾಳ ಮುಖ್ಯವಾಗಿ ಮೂರು ಆಯೋಗಗಳ ಬಗ್ಗೆ ಪುಸ್ತಕದಲ್ಲಿ ಮಾತಾಡಿದ್ರು. ಇಡೀ ಆಶಯ ಕೂಡ ಈ ಮೂರು ಆಯೋಗಗಳಲ್ಲಿ ಹೇಳಿದಂಥ ವಿಚಾರ. ಒಂದು, ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಡಿ ಎಂ ಕೆ ಸರ್ಕಾರ ತಂದಂತಹ ರಾಜಮನ್ನಾರ್ ಆಯೋಗ. ಇದು ಮೊಟ್ಟ ಮೊದಲ ಬಾರಿಗೆ ಈಗ ಸುಮಾರು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಬಂದಂಥದ್ದು. ಆಗಿನ ಡಿ ಎಂ ಕೆ ಸರ್ಕಾರ ನೇಮಕಾತಿ ಮಾಡಿತ್ತು. ಅಂತಾರಾಜ್ಯ ಮಂಡಳಿಗಳ ಜೊತೆಗೆ ಸಮಾಲೋಚನೆ ನಡೆಸದೆ ಕೇಂದ್ರ ಸರ್ಕಾರವು ಯಾವುದೇ ಏಕಪಕ್ಷೀಯ ನಿರ್ಧಾರ ತೆಗೆದುಕೊಳ್ಳಬಾರದು ಎನ್ನುವಂತಹ ಒಂದು ಒಂದು ವರದಿಯನ್ನು ನೀಡಿದಂತಹ ರಾಜಮನ್ನಾರ್ ವರದಿ. ರಾಜ್ಯದ ಹಿತಾಸಕ್ತಿ ನಿರ್ಧರಿಸುವ ಪ್ರತಿಯೊಂದು ಮಸೂದೆಯನ್ನು ಸಂಸತ್ತಿನಲ್ಲಿ ಮಂಡಿಸುವುದಕ್ಕೂ ಮೊದಲು ಅಂತಾರಾಜ್ಯ ಮಂಡಳಿ ಅಭಿಪ್ರಾಯ ಸಲಹೆ ಪಡೆದುಕೊಳ್ಳಬೇಕು. ಈ ಈ ಕಾಲಕ್ಕೆ ಬಹಳ ರ್ಯಾಡಿಕಲ್ ಆಗಿ ಕಾಣಿಸ್ಬಿಡ್ತಾವೆ ಇವು. ಈ ಒಂದು ದೇಶ ಆದಂಥ ಒಂದು ಭ್ರಮೆ, ಇಂತಹ ಹುಚ್ಚುತನದಲ್ಲಿ ರಾಜಮನ್ನಾರ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಅಂದ್ರೆ ಹತ್ತತ್ರ ಐವತ್ತಾರು ವರ್ಷಗಳಿಂದ ಕೊಟ್ಟಂತಹ ಈ ಶಿಫಾರಸುಗಳಿದಾವಲ್ಲ, ಈ ಕಾಲಕ್ಕೂ ರ್ಯಾಡಿಕಲ್ ಆಗಿ ಕಾಣಿಸ್ತವೆ. ಇದನ್ನು ತಂದಿದ್ದು ಡಿ ಎಂ ಕೆ ಸರ್ಕಾರ. ಯಾಕೆ ತಮಿಳುನಾಡಿನವರಿಗೆ ಇಷ್ಟು ರ್ಯಾಡಿಕಲ್ ಆಗಿ ಇಷ್ಟು ಒಂದು ಒಂದು ಬದ್ಧತೆಯಿಂದ ಈ ಫೆಡರಲಿಸಮ್ ಬಗ್ಗೆ ಮಾತಾಡೋಕ್ಕೆ ಸಾಧ್ಯ ಆಗುತ್ತಂದರೆ, ಅಲ್ಲಿ ಬೆಳೆದು ಬಂದಂತಹ ಒಂದು ಸಾಮಾಜಿಕ ಚಳವಳಿ ಮತ್ತು ರಾಜಕೀಯ ಚಳವಳಿ ಮತ್ತು ಭಾಷಾ ಚಳವಳಿ ಪ್ರತ್ಯೇಕವಾಗಿ ಇರುವಂಥದ್ದು. ಕರ್ನಾಟಕದಲ್ಲಿ ಭಾಷಾ ಚಳವಳಿನೇ ಬೇರೆ ಆಗಿದೆ, ಸಾಮಾಜಿಕ ಚಳವಳಿನೇ ಬೇರೆ ಆಗಿರೋದ್ರಿಂದ ಈ ಭಾಷಾ ಚಳವಳಿ ಇರುವಂಥವರಿಗೆ ಸಾಮಾಜಿಕ ಚಳವಳಿ ಅರ್ಥನೇ ಆಗೋದಿಲ್ಲ. ಈ ಪ್ರಾಬ್ಲಮ್ ತಮಿಳುನಾಡಲ್ಲಿಲ್ಲ. ತಮಿಳುನಾಡಲ್ಲಿ ಸಾಮಾಜಿಕ ಚಳವಳಿಯು ಭಾಷಾ ಚಳವಳಿ, ಭಾಷಾ ಚಳವಳಿಯು ರಾಜಕೀಯ ಚಳವಳಿ ಆಗಿರೋದ್ರಿಂದನೇ ಡಿ ಎಂ ಕೆ ಸರ್ಕಾರ ಆ ಕಾಲದಲ್ಲಿ ರಾಜಮನ್ನಾರ್ ಸ ಆಯೋಗವನ್ನು ರಚಿಸಲಿಕ್ಕೆ, ಸಮಿತಿಯನ್ನು ರಚನೆ ಮಾಡೋಕ್ಕೆ ಸಾಧ್ಯ ಆಯಿತು. ಇನ್ನೊಂದು ಪ್ರಕಾಶ್ ಅವರು ಹೇಳಿದ್ರು ಪುಂಚಿ ಆಯೋಗ, ಇದು ಬಹಳ ಮುಖ್ಯವಾದಂಥ ಆಯೋಗ ಇದು. ಇದನ್ನು ಮತ್ತೆ ಮತ್ತೆ ಚರ್ಚೆ ಮಾಡಬೇಕು. ಯಾಕಂದರೆ ಈ ಈ ಆಯೋಗಗಳ ಶಿಫಾರಸುಗಳು ನಮ್ಮ ಮುಂದಿನ ಕಾರ್ಯಯೋಜನೆಗಳಿಗೆ, ನೀಲನಕ್ಷೆಗಳಿಗೆ ಸಹಕಾರಿಯಾಗ್ತವೆ. ಪುಂಚಿ ಆಯೋಗದಲ್ಲಿ ಹೇಳ್ತಾರೆ, ಕೇಂದ್ರದ ಪ್ರಾಯೋಜಕತ್ವವನ್ನು ರಾಷ್ಟ್ರೀಯ ಮತ್ತು ಪ್ರಾದೇಶಿಕ ಮಹತ್ವ ಇರುವ ಮುಖ್ಯ ಯೋಜನೆಗಳಿಗೆ ಮಿತಿಗೊಳಿಸಬೇಕು, ಈ ಯೋಜನೆಗಳ ಸಂಖ್ಯೆಯನ್ನು ಹಂತ ಹಂತವಾಗಿ ಕಡಿಮೆಗೊಳಿಸಬೇಕು. ಅಂದರೆ ಕೇಂದ್ರದ ಯೋಜನೆಗಳನ್ನು ಕಡಿಮೆಗೊಳಿಸಬೇಕು ಅಂತ ಹೇಳ್ತಾ, ಕೇಂದ್ರ ಪ್ರಾಯೋಜಿತ ಯೋಜನೆಗಳಿಂದ ಹಂಚಿಕೆಯಾಗುವ ಪುರಸ್ಕೃತ ಅನುದಾನವನ್ನು ವ್ಯಾಪಕವಾಗಿ ಮೇಲ್ವಿಚಾರಣೆ ನಡೆಸಬೇಕು. ಈ ತರಹ ಈ ಪುಂಚಿ ಆಯೋಗವನ್ನು ಕೂಡ ನಾವು ಮರಳಿ ಮರಳಿ ಚರ್ಚೆಗೆ ತರಬೇಕಾಗಿದೆ. ಯು ಪಿ ಎ ಟೂ ಕಾಲದಲ್ಲಿ ಬಂದಂಥದ್ದು. ಇದರ ನಂತರ ಮೂರನೇ ಆಯೋಗ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗಿನ ಡಿ ಎಂ ಕೆ ಸರ್ಕಾರ ಸ್ಟಾಲಿನ್ ನೇಮಕಾತಿ ಮಾಡಿದ ಮೂರನೇ ಸಮಿತಿ, ಅದು ಕುರಿಯನ್ ಜೋಸೆಫ್ ಸಮಿತಿ. ಇದು ಸಹ ಕೇಂದ್ರ ರಾಜ್ಯಗಳ ಒಂದು ಒಕ್ಕೂಟ ವ್ಯವಸ್ಥೆಯನ್ನು ಚರ್ಚೆ ಮಾಡೋದಕ್ಕೆ ಅವರು ಮಾಡಿರುವಂಥದ್ದು. ಈ ಮೂರು ಆಯೋಗಗಳು, ರಾಜಮನ್ನಾರ್ ಆಯೋಗ ಹೇಳಿರುವಂಥದ್ದು, ನಂತರ ಪುಂಚಿ ಆಯೋಗ ಹೇಳಿರುವಂಥದ್ದು ಯು ಪಿ ಎ ಟು ಸಂದರ್ಭದಲ್ಲಿ, ಈಗ ಸ್ಟಾಲಿನ್ ಮಾಡಿರುವಂತಹ ಕೆ ಕುರಿಯನ್ ಜೋಸೆಫ್ ಆಯೋಗ ಸಮಿತಿ, ಅದಕ್ಕೆ ಎರಡು ವರ್ಷದ ಕಾಲಮಿತಿ ಕೊಟ್ಟಿದ್ದಾರೆ. ಉಮಾಪತಿ ಅವರು ಹೇಳ್ತಾ ಇದ್ರು, ಎರಡು ವರ್ಷಗಳ ಕಾಲಮಿತಿ ಒಳಗಡೆಗೆ ಕುರಿಯನ್ ಸಮಿತಿಯ ಒಂದು ವರದಿ ಬರುತ್ತೆ. ನಾವು ಇದನ್ನು ಸಹ ನಮ್ಮ ಹೋರಾಟದ ನಮ್ಮ ಕಾರ್ಯಯೋಜನೆ ಭಾಗವಾಗಿ ಮಾಡ್ಕೊಳ್ಬೇಕಾದ್ರೆ, ಯಾಕಂದರೆ ಬೇರೆ ಯಾವುದೇ ರಾಜ್ಯಗಳಲ್ಲಿಯೂ ನಿಜವಾದ ಅರ್ಥದಲ್ಲಿ ಒಂದು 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 ಬದ್ಧತೆಯಿಂದ ಒಂದು ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಚರ್ಚೆ ಆಗದಿರೋದ್ರಿಂದ ನಾವು ಇವತ್ತು ತಮಿಳುನಾಡನ್ನೇ ಒಂದು ರೆಫರೆನ್ಸ್ ಆಗಿ ನೋಡಲೇಬೇಕಾದಂಥ ಪರಿಸ್ಥಿತಿ ಇದೆ. ಇದನ್ನು ಕೂಡ ಈ ಪುಸ್ತಕದಲ್ಲಿ ಮಾತಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮತ್ತು ಭಾಳ ಮುಖ್ಯವಾಗಿ ನಾವು ಒಕ್ಕೂಟ ವ್ಯವಸ್ಥೆ ಬಗ್ಗೆ ಮಾತಾಡಬೇಕಾದ್ರೆ ನಾವು ಪದೇ ಪದೇ ಕೇಂದ್ರ ಮತ್ತು ರಾಜ್ಯದ ಬಗ್ಗೆ ಮಾತ್ರ ಮಾತಾಡ್ತೀವಿ, ಆದರೆ ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಯಾಕಂದರೆ ಈ ನಾವು ಚರ್ಚೆ ಮಾಡಬೇಕಾದಾಗ ಪಂಚಾಯತ್ ರಾಜ್ ವ್ಯವಸ್ಥೆ ಏನಿದೆಯಲ್ಲ, ತ್ರೀ ಟೈರ್ ವ್ಯವಸ್ಥೆ, ನಜೀರ್ ಸಾಬ್ ಅವರು ಹತ್ತೊಂಬತ್ತು ನೂರ ತೊಂಬ ಎಂಬತ್ತ ಎಂಬತ್ತಾರಲ್ಲಿ ತಂದರು. ಆನಂತರ ರಾಜೀವ್ ಗಾಂಧಿ ಅದನ್ನು ತೊಂಬತ್ತೆರಡರಲ್ಲಿ ತಿದ್ದುಪಡಿ ಮಾಡಿದರು. ತಮಾಷೆ ಅಂತಂದರೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಬಹುಮತ ಇದ್ದಂತಹ ರಾಜೀವ್ ಗಾಂಧಿ ಸರ್ಕಾರ ಲೋಕಸಭೆಯಲ್ಲಿ ಆ ಪಂಚಾಯತ್ ರಾಜ್ ತಿದ್ದುಪಡಿ ಮಸೂದೆಯನ್ನು ಅನುಮೋದನೆ ಪಡ್ಕೊಂಡ್ರೆ ರಾಜ್ಯಸಭೆಯಲ್ಲಿ ಒಂದು ಮತದಿಂದ ಸೋಲಿಸ್ತಾರೆ. ಇಂತಹ ಒಂದು ವಿಚಿತ್ರ ಒಂಥರ ಸಂಕೀರ್ಣ ರಾಜಕಾರಣ ಇದೆ. Rajiv Gandhi is very virtually as cried. ಒಂದು ಮತದಿಂದ ರಾಜ್ಯಸಭೆಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ತಿದ್ದುಪಡಿ ಸೋಲುಂಟಾಗುತ್ತೆ. ಕಡೆಗೆ ಪಿ ವಿ ನರಸಿಂಹರಾವ್ ಸರ್ಕಾರದ ಅವಧಿಯಲ್ಲಿ ಜ ಅದು ತಿದ್ದುಪಡಿ ಬರುತ್ತೆ. ನಾವು ಒಕ್ಕೂಟ ವ್ಯವಸ್ಥೆ ಬಗ್ಗೆ ಮಾತಾಡಬೇಕಾದ್ರೆ ಈ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಕೂಡ ನಾವು ಒಳಗೊಳ್ಬೇಕಾಗತ್ತೆ. ಕೇವಲ ಕೇಂದ್ರ ಮತ್ತು ರಾಜ್ಯಗಳು ಮಾತ್ರ ಅಲ್ಲ ಅಂತ ಕೂಡ ಈ ಪುಸ್ತಕದ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಭಾಳ ಮುಖ್ಯವಾಗಿ ಮುಂದುವರೆದು ಹೇಳ್ಬೇಕಂತಂದರೆ ಅನೇಕ ಸಂಸ್ಥೆಗಳು ನಿಂತು ಹೋಗ್ತಿದ್ದಾವೆ. ಈಗ ಆಲ್ರೆಡಿ ಹೇಳಿದರೆ ಅದರಲ್ಲಿ ಶಿಕ್ಷಣಕ್ಕೊಂದಂತ ಒಂದು ಸಂಸ್ಥೆ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಕೇಬ್ ಅಂತ ಒಂದು ಸಂಸ್ಥೆ ಇದೆ. ಅದು K Central Advisory Board of Board for Education ಅಂತ ಒಂದು ಸಂಸ್ಥೆ. ಅದು ಅದು ರಾಜ್ಯದ ಎಲ್ಲ ರಾಜ್ಯಗಳ ಶಿಕ್ಷಣ ಮಂತ್ರಿಗಳಲ್ಲಿ ಪ್ರತಿನಿಧಿಗಳಾಗಿರ್ತಾರೆ. ಕೇಂದ್ರ ಸರ್ಕಾರ ಏನೇ ಶಿಕ್ಷಣ ಕುರಿತಂಗೆ, ಅದರಲ್ಲಿಯೂ ಉನ್ನತ ಶಿಕ್ಷಣಕ್ಕೆ ಕುರಿತಂಗೆ ನಿರ್ಧಾರ ತಗೋಬೇಕಂದ್ರೆ ಕೇಬ್ನ ಮೀಟಿಂಗ್ ಕರಿಬೇಕು. ಆ ಮೀಟಿಂಗಲ್ಲಿ ರಾಜ್ಯ ಸರ್ಕಾರಗಳ ಶಿಕ್ಷಣ ಮಂತ್ರಿಗಳ ಮುಂದೆ ಮಂಡಿಸಬೇಕು. ಅಲ್ಲಿ ಬಹುಮತದಿಂದ ಆ ಆ ಆ ಆ ಶಿಫಾರಸುಗಳನ್ನು ಒಪ್ಕೊಳ್ಬೇಕು. ಇದು ವರ್ಷಕ್ಕೆ ನಿಗದಿತವಾಗಿ ಇಷ್ಟು ಸಮಯಕ್ಕೆ ಕೇಬ್ ಸಮಿತಿಯನ್ನು ಕರಿಬೇಕಂತ ಹೇಳ್ತಾ ಇದ್ದಾರೆ. ಇದುವರೆಗೂ ಹತ್ತು ವರ್ಷಗಳಲ್ಲಿ ಎಷ್ಟು ಸಲ ಕೇಬ್ ಸಮಿತಿ ಸಮಿತಿ ಸೇರ್ಕೊಂಡಿದ್ದಾರೆ ಅನ್ನೋದನ್ನು ಪ್ರಶ್ನೆ ಮಾಡಿದ್ರೆ ನಿಮ್ಗೆ ಉತ್ತರ ಸಿಗುತ್ತೆ. ರಾಜ್ಯ ಸರ್ಕಾರಗಳು ಕೂಡ ಕೇಳ್ತಾರೆ. ಇಲ್ಲಿ ದೊಡ್ಡ ದುರಂತ ಇರುವಂಥದ್ದು ಏನಂತಂದರೆ ರಾಜ್ಯ ಸರ್ಕಾರಗಳು ಕೂಡ ತಮ್ಮ ಹಕ್ಕುಗಳನ್ನು ಪ್ರತಿಪಾದನೆ ಮಾಡ್ತಾರೆ. ಈ ಥರದ ಅನೇಕ ಸಂಸ್ಥೆಗಳಿದ್ದಾವೆ. ಕೆ ಎಫ್ ಸಂಸ್ಥೆಯನ್ನು ಯಾಕೆ ನೀವು ನಡೆಸ್ತಾ ಇಲ್ಲ, ಯಾಕೆ ನೀವು ಕೆ ಎಫ್ ಸಂಸ್ಥೆ ಕೆ ಎಫ್ ಅನ್ನುವಂಥ ಸಮಿತಿಯನ್ನು ನಿಗದಿತವಾಗಿ ನಡೆಸಿದ್ದಿದ್ರೆ ಎನ್ ಇ ಪಿ ಕೂಡ ಚರ್ಚೆ ಮಾಡುವಂಥ ಒಂದು ಹಂತಕ್ಕೆ ತೊಗೊಂಡೋಗಿದ್ರೆ ಇವತ್ತು ಈ ದುರಂತ ಬರ್ತಾ ಇರಲಿಲ್ಲ. ಈ ರೀತಿಯಾಗಿ ಅನೇಕ ಸಂಸ್ಥೆಗಳಿದ್ದಾವೆ. ಮರಳಿ ಅವಕ್ಕೆ ನಾವು ಕಾಯಕಲ್ಪ ಕೊಡ್ತಾ ಅವು ಮರಳಿ ಮರಳಿ ಸಮಿತಿಗಳು ಸಭೆ ನಡೆಸಬೇಕೆನ್ನುವಂಥ ಹಂತಕ್ಕೆ ನಾವು ಹೋಗ್ಬೇಕಾಗತ್ತೆ. ಇನ್ನು ಭಾಳ ಮುಖ್ಯವಾಗಿ ಆಲ್ರೆಡಿ ಮಾತಾಡೋದ್ರಿಂದ ನಾನು ಹೆಚ್ಚಿಗೆ ಆ ವಿಷಯಕ್ಕೆ ಹೋಗೋದಿಲ್ಲ. ಈ ಹದಿನಾರನೇ ಹಣಕಾಸು ಆಯೋಗ ಏನೋ ಒಂದು ಈಗ ಭೇಟಿ ಕೊಡ್ತಾ ಇದೆ. ಈ ಭೇಟಿ ಕೊಟ್ಟಾಗ ಎಲ್ಲ ರಾಜ್ಯಗಳಿಗೆ ಕೊಡ್ತಾ ಇದ್ದಾರೆ. ಅದೊಂದು ನಾಮಕೆ ವಾಸ್ತೆ ಅಂತ ನಮಗೆಲ್ಲ ಗೊತ್ತಿದೆ. ಅದು ಅವರು ಇವ್ರು ಏನು ಹೇಳಿದ್ರು ಕೂಡ ಅದು ಕಾರ್ಯಗತಗೊಳಿಸ್ಲಿಕ್ಕಿಲ್ಲ ಅಂತ ನನಗೆ ಗೊತ್ತಿದೆ. ಏನಾಗ್ಬಿಟ್ಟಿದೆ ಆಲ್ರೆಡಿ ಮತ್ತೆ ಹೇಳ್ದಂಗೆ ನಾವೆಲ್ಲ ಗ್ಯಾಲರಿ ಕೂತಿದ್ದೀವಿ, ನಾವು ಏನೇ ಮಾತಾಡಿದ್ರು ಸಹ ಅದು ಜಾರಿಗೊಳ್ಳೋದಿಲ್ಲ ಅನ್ನುವಂಥ ನಮ್ಗೆ ಗೊತ್ತಿರೋದ್ರಿಂದ ನಾವು ಮಾತನಾಡೋದು ನಿಲ್ಲಿಸುವಂಥ ಹಂತಕ್ಕೆ ಹೋಗ್ತಾ ಇದ್ವಿ. ಅದ್ರ ಅರ್ಥ ನಾವು ನಿಲ್ಲಿಸಬೇಕಾಗಿಲ್ಲ. ಹದಿನಾರನೇ ಹಣಕಾಸು ಆಯೋಗದ ಮುಂದೆ ಆಲ್ರೆಡಿ ಸಿ ಪಿ ಎಂ ಪಕ್ಷದವರು ಮತ್ತು ಕೆ ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಸಹ ತಮ್ಮ ಶಿಫಾರಸುಗಳು ಕೊಟ್ಟಿದ್ದಾರೆ. ಭಾಳ ಮುಖ್ಯವಾದಂಥ ಶಿಫಾರಸು ಹೇಳಿರುವಂಥದ್ದು ಏನಂದರೆ, ಇಡೀ ಒಕ್ಕೂಟ ವ್ಯವಸ್ಥೆಗೆ ಒಂದು ದೊಡ್ಡ ಧಕ್ಕೆ ತರ್ತಿರುವಂಥದ್ದು ಏನಂತಂದರೆ ಸೆಸ್ ತೆರಿಗೆ, ಸೆಸ್ ಮತ್ತು ಸರ್ಚಾರ್ಜ್ ತೆರಿಗೆ ಅನ್ನುವಂಥದ್ದು ಏನಿದೆ ಅದು ದೊಡ್ಡ ಮಟ್ಟದ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡ್ತಾ ಇದೆ. ಈ ಸೆಸ್ ಮತ್ತು ಸರ್ಚಾರ್ಜ್ ಬಗ್ಗೆ ನಾವು ಹೊಸ ರೀತಿಯ ಹೋರಾಟಗಳನ್ನು ರೂಪಿಸಬೇಕಾಗುತ್ತೆ. ಯಾಕಂದರೆ ಹತ್ತು ವರ್ಷಗಳ ಹಿಂದೆ, ಹನ್ನೆರಡು ವರ್ಷಗಳ ಹಿಂದೆ ಶೇಕಡ ಒಂಬತ್ತರಷ್ಟು ಇದ್ದಂಥ ಸೆಸ್ ಮತ್ತು ಸರ್ಚಾರ್ಜ್ ಇವತ್ತು ಇಪ್ಪತ್ತೆರಡು ಪರ್ಸೆಂಟ್ ಹತ್ತತ್ರಕ್ಕೆ ಹೋಗಿರೋದನ್ನು ಕೂಡ ನೋಡ್ತಾ ಇದ್ದೀವಿ. ಇದು ಯಾವುದೂ ರಾಜ್ಯಕ್ಕೆ ಸಿಗೋದಿಲ್ಲ. ಇದ್ರ ಬಗ್ಗೆ ಯಾವುದೇ ರಾಜ್ಯ ಸರ್ಕಾರಗಳು ಮಾತಾಡ್ತಾರೆ. ಇದು ದೊಡ್ಡ ದುರಂತ. ಇಲ್ಲಿ ಕೀಲಿಕ್ಕೆ ಕರ್ನಾಟಕ ಮಟ್ಟಿಗೆ ಬಂದರೆ ಸಿದ್ದರಾಮಯ್ಯ ಅಂತ ಕೆಲವರು ಮಾತಾಡ್ತಿದ್ರು ಹೊರತಾಗಿ ಬೇರೆ ಯಾವುದೇ ರಾಜಕಾರಣಿಗಳ ಬಗ್ಗೆ ಮಾತಾಡ್ತಿಲ್ಲ. ಅದೇ ರೀತಿ ಬೇರೆ ಬೇರೆ ರಾಜ್ಯಗಳಂತ ಅನೇಕ ವಿರೋಧ ಪಕ್ಷಗಳ ಸರ್ಕಾರಗಳಿದ್ದಾವೆ, ಅವರು ಸಹ ಈ ಸೆಸ್ ಮತ್ತು ಸರ್ಚಾರ್ಜ್ ಬಗ್ಗೆ ಮಾತಾಡ್ತಾ ಇಲ್ಲ. ಉದಾಹರಣೆಗೆ ಹೇಳ್ತೀನಿ, ಕಳೆದ ಹತ್ತು ವರ್ಷಗಳಲ್ಲಿ ಹತ್ತತ್ರ ಆರು ಲಕ್ಷ ಕೋಟಿ ಆರು ಲಕ್ಷ ಕೋಟಿಯನ್ನು ಎಜುಕೇಷನ್ ಮತ್ತು ಹೆಲ್ತ್ ಸೆಸ್ ಮೂಲಕ ಕಲೆಕ್ಟ್ ಮಾಡಿದ್ದಾರೆ. ಆರು ಲಕ್ಷ ಕೋಟಿಯನ್ನು ಎಜುಕೇಷನ್ ಮತ್ತು ಹೆಲ್ತ್ ಸೆಸ್ ಆರು ಲಕ್ಷ ಕೋಟಿ ಅಂತಂದರೆ ನೀವು ಯಾವ ಯಾವುದಕ್ಕೆ ಶಿಕ್ಷಣಕ್ಕೆ ವಿನಿಯೋಗಿಸ್ಬೇಕಂತ ನಾವು ಯೋಚನೆ ಮಾಡಿದ್ರೆ, ನಾನು ಸಮಯದ ಅಭಾವದ ಬಗ್ಗೆ ವಿವರಕ್ಕೆ ಹೋಗೋದಿಲ್ಲ. ಈ ಆರು ಲಕ್ಷ ಕೋಟಿ ಸೆಸ್ ಮತ್ತು ಸರ್ಚಾರ್ಜ್ ಮೂಲಕ ಕಲೆಕ್ಷನ್ ಮಾಡಿದ್ದು ಯಾವ ರೀತಿ ರಾಜ್ಯಗಳಿಗೆ ವಂಚನೆ ಆಗ್ತಿದೆ ಅನ್ನೋದನ್ನು ನಾವು ನಿಮ್ಮ ಊಹೆಗೆ ಬಿಡ್ತಾ ಇದ್ದೀನಿ. ಹೀಗೆ ಇటు ಒಟ್ಟಾರೆಯಾಗಿ ಈ ಪುಸ್ತಕದಲ್ಲಿ ನಾನು ಹೇಳಕ್ಕೆ ಹೊರಟಿದ್ದೀರೋ ಅಂತಂದರೆ, ಈ ರಾಜಕೀಯ ಒಕ್ಕೂಟ ಮತ್ತು ಹಣಕಾಸು ಒಕ್ಕೂಟ ಅಂತ ಎನ್ನುವಂಥ ಏನಿದೆ, ಒಂದು ದೇಶ ಒಂದು ತೆರಿಗೆ, ಒಂದು ದೇಶ ಒಂದು ಧರ್ಮ ಏನೇನೋ ಆಗ್ತಾ ಇದ್ದಾವೆ, ಅದರ ಬಗ್ಗೆ ನಿಮ್ಮಲ್ಲಿರುವಂತಹ ಚರ್ಚೆಗಳನ್ನು ಇಲ್ಲಿ ಮಂಡಿಸಿರುವಂಥದ್ದು. ಆದರೆ ಇದನ್ನು ನಾವು ಹೇಗೆ ಮುಂದಕ್ಕೆ ತೊಗೊಂಡೋಗ್ಬೇಕೆನ್ನುವಂಥದ್ದು ನಮ್ಮಲ್ಲಿರುವಂಥ ಪ್ರಶ್ನೆ. ಹೇಗೆ ಇದನ್ನು ಒಂದು ಬ್ಲೂ ಒಂದು ಒಂದು ನೀಲನಕ್ಷೆ ಇರುವಂಥದ್ದೇನು, ಹೇಗೆ ನಾವು ಇದನ್ನು ಕಾರ್ಯಯೋಜನೆಗೊಳಿಸ್ಬೇಕು ಅನ್ನುವಂಥದ್ದೇ ನಮ್ಮ ಮುಂದಿರುವಂಥ ದೊಡ್ಡ ಪ್ರಶ್ನೆ ಆಗಿದೆ. ನಾವೆಲ್ಲರೂ ನಾವು ಯೋಚನೆ ಮಾಡಬೇಕಾಗಿರೋದು ಹೇಗೆ ಇದನ್ನು ಮುಖಾಮುಖಿ ಆಗ್ಬೇಕನ್ನುವಂಥದ್ದು. ಯಾಕಂದರೆ ಇವತ್ತು ರಾಜಕೀಯ ಪಕ್ಷಗಳ ಕೈಲೂ ಸಾಧ್ಯ ಆಗ್ತಿಲ್ಲ, ಸಾಮಾಜಿಕ ಸಂಘಟನೆಗಳು ಕೂಡ ಇದು ಕಷ್ಟ ಆಗ್ತಾ ಇರೋದ್ರಿಂದ ಹೇಗೆ ಇದೊಂದು ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಅದಕ್ಕೆ ನಾನು ಹೇಳ್ತಿರುವಂಥದ್ದು, ನಾವೆಲ್ಲ ಗ್ಯಾಲರಿಗೆ ತಳ್ಳಲ್ಪಟ್ಬಿಟ್ಟಿದ್ದೀವಿ. ನಾವು not in the stage also. ರಂಗಸ್ಥಳದಲ್ಲಿ ಇಲ್ದಿರುವಂಥ ಸಂದರ್ಭದಲ್ಲಿ ನಾಳೆ ನಾವು ಇನ್ನಷ್ಟು ನಾವು ನಿಷ್ಕ್ರಿಯರಾಗ್ತಾ ಹೋದರೆ ನಾವು ಗ್ಯಾಲರಿಯಿಂದ ಹೊರಗೆ ತಳ್ಳಿಬಿಡ್ತೀವಿ, ನಮ್ಮನ್ನು ನೋಡೋದಕ್ಕೂ ಬಿಡೋದಿಲ್ಲ, ಪ್ರೇಕ್ಷಕರಾಗಿ ಕೂಡಿಸೋದಂಥ ಸ್ಥಿತಿಗೆ ಹೋಗ್ತಾ ಇರ್ತೀವಿ ನಾವು. ಹೀಗಾಗಿ ನಾವು ಈ ಒಕ್ಕೂಟ ವ್ಯವಸ್ಥೆಯನ್ನು ನಾನು ಹೇಳಿದಂಥ ಕೆಲವು ಅಂಶಗಳು ಮತ್ತು ಈ ಪುಸ್ತಕದಲ್ಲಿ ಹೇಳಿದಂಥ ಅಂಶಗಳನ್ನು ಒಳಗೊಂಡಂತೆ ಹೇಗೆ ಒಂದು ನೆರೇಷನ್ನ ಕಟ್ಟಬೇಕು. ನಾವು ಭಾಳ ಮುಖ್ಯವಾಗಿ ನಮ್ಮಲ್ಲಿ ನಾವು ವಿಫಲಗೊಳ್ತಿರೋದೇನೆಂದರೆ ನಾವು ಒಂದು ನೆರೇಷನ್ ಕಟ್ಟೋಕ್ಕೆ ಆಗ್ತಿಲ್ಲ ನಮ್ಮ ಕೈಲಿ. We don't know how to build the narration. ಯಾಕಂದರೆ ಒಂದು ಕಮ್ಯುನಿಕೇಟ್ ಮಾಡದೆ ಹೋದರೆ, ಜನಗಳ ಜೊತೆಗೆ ನಾವು ಒಂದು ಸಂಪರ್ಕ ಸಾಧಿಸದೆ ಹೋದರೆ, ಈ ನೆರೇಷನ್ ಕಟ್ಟದೆ ಹೋದರೆ ಇವು ಯಾವೂ ನಮಗೆ ಮುಂದಿನ ಹಂತಕ್ಕೆ ತೊಗೊಂಡೋಗಿ ತೆಗೆದುಕೊಂಡು ಹೋಗೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವುದನ್ನು ಕೂಡ ನಾವು ಎಚ್ಚರಿಕೆಯಿಂದ ತಿಳ್ಕೊಂಡು ನಾನು ಬಯಸ್ತಿರುವಂಥದ್ದು ಈ ಪುಸ್ತಕದ ಮೂಲಕ ಮುಂದಿನ ಚರ್ಚೆಗೆ, ಮುಂದಿನ ನೆರೇಷನ್ಗೆ ದಾರಿಯಾಗಲಿ, ಆ ಆ ನೆರೇಷನ್ ಮೂಲಕ ಹೊಸ ಹೊಸ ಕಾರ್ಯಯೋಜನೆಯನ್ನು ರೂಪಿಸೋಕ್ಕೆ ಸಾಧ್ಯ ಆಗುತ್ತಾ ಎನ್ನುವುದರ ಮೂಲಕ ನಾನು ಈ ಪುಸ್ತಕವನ್ನು ಬರೆದಿದ್ದು.